ಜುಲೈ 13ರಂದು ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಅವರ ವಿರಾಜಪೇಟೆಯಲ್ಲಿರುವ ಕಚೇರಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವುದು ಸತ್ಯ ಅಂತ ಚೋಯಮಾಡಂಡ ಪುಷ್ಪಾವತಿ ಹೇಳಿದ್ದಾರೆ. ಕಕ್ಕಬ್ಬೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ನಡೀತಾ ಇರುವ ಅಭಿವೃದ್ಧಿ ಕಾರ್ಯಗಳು ಹಾಗೂ ಶಾಸಕರ ಕಾರ್ಯವೈಖರಿಯನ್ನ ಮೆಚ್ಚಿ ನಾವು ಸ್ವ ಇಚ್ಛೆಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇವೆ. ಆದರೆ ಮಾಧ್ಯಮಗಳಲ್ಲಿ ಕಕ್ಕಬ್ಬೆ ಬಿಜೆಪಿ ಶಕ್ತಿ ಕೇಂದ್ರದ ಮರಂದೋಡ ಬೂತಿನ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವುದು ಸುಳ್ಳು ವದಂತಿ. ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಳಿಸಲು ಮನವಿ ಪತ್ರವನ್ನ ನೀಡಲು ಹೋದ ಬಿಜೆಪಿ ಕಾರ್ಯಕರ್ತರಿಗೆ ಶಾಸಕರ ಕಚೇರಿಯಲ್ಲಿ ಏಕಾಏಕಿ ಕಾಂಗ್ರೆಸ್ ಪಕ್ಷದ ಶಾಲುಗಳನ್ನು ಹಾಕಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ಹೇಳಿಕೆ ನೀಡಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ಪುಷ್ಪಾವತಿ ಸ್ಪಷ್ಟಪಡಿಸಿದರು.
ಪುಷ್ಪಾವತಿ ಚೋಯಮಾಡಂಡ. ನಾನು ಈವರೆಗೆ ಬಿಜೆಪಿ ಕಾರ್ಯಕರ್ತಳಾಗಿದ್ದೆ. ಆದರೆ ನಮ್ಮ ಗ್ರಾಮಕ್ಕೆ ಯಾವುದೇ ಅಭಿವೃದ್ಧಿ ಕಾರ್ಯವಾಗಲಿಲ್ಲ. ಆದ್ದರಿಂದ MLA ಶಾಸಕರಾದ ಪೊನ್ನಣ್ಣನವರು ಅಭಿವೃದ್ಧಿ ಕಾರ್ಯ ಅವರು ವೈಖರಿಯನ್ನು ಮೆಚ್ಚಿ ನಾನು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ. ಹಾಗೂ ನಮ್ಮ ಚೋಯಮಾಡಂಡ ಒಕ್ಕದವರು ಪಾರ್ಶ ಪೂಣಚ್ಚ, ಮನುಮಂದಣ್ಣ, ಗಣಪತಿ, ಮಣ್ಣಪ್ಪ, ರೀಟಾ, ಸುಬ್ರಹ್ಮಣಿ, ಚಿದಾನಂದಗೌಡ ಮುಕ್ಕಾಟಿ ಎಲ್ಲರೂ ಸ್ವ ಇಚ್ಛೆಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಈ ಹಿಂದೆ ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ವದಂತಿಗಳು ಹಬ್ಬಿತ್ತು. ಆದರೆ ಆ ವದಂತಿಗಳು ಯಾರು ಸತ್ಯಾಂಶಕ್ಕೆ ದೂರವಾಗಿದೆ. ಇದಕ್ಕೆ ಯಾರೂ ಕಿವಿಗೊಡುವ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಸ್ವ ಇಚ್ಛೆಯಿಂದ MLA ಶಾಸಕರಾದ ಪೊನ್ನಣ್ಣನವರ ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿ.
ಅರಮನೆ ಪಾಲೇರ ದೇವಯ್ಯ ಮಾತನಾಡಿ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸ್ವ ಇಚ್ಛೆಯಿಂದ ಸೇರ್ಪಡೆಗೊಂಡಿದ್ದೇವೆ. ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಮುಂದುವರಿಯುತ್ತೇವೆ. ಪತ್ರಿಕೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವುದು ಸುಳ್ಳು ಎಂಬ ಹೇಳಿಕೆ ನೀಡ್ತಾ ಇರುವುದು ಹಾಸ್ಯಾಸ್ಪದವಾಗಿದೆ ಎಂದರು.
ನಾವು ಮೊನ್ನೆ ದಿನ 13ನೇ ತಾರೀಕು ನಾವು ಮಾನ್ಯ ಶಾಸಕರ ಸಮ್ಮುಖದಲ್ಲಿ ನಾವು ಚೋಯಮಾಡಂಡ ಫ್ಯಾಮಿಲಿ ಮತ್ತು ಕೈಪುರಿ ಸಂತೋಷ್, ನಾನು ದೇವಯ್ಯ ಅಂತ ನಾವು ಎಲ್ಲ ಸೇರಿ ಸ್ವ ಇಚ್ಛೆಯಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರ್ತೀವಿ. ಇದರಲ್ಲಿ ಯಾವುದೇ ರೀತಿಯ ಸುಳ್ಳು ವದಂತಿಯನ್ನು ನಂಬತಕ್ಕದಂತಹ ಅಲ್ಲ. ನಾವು ನಮ್ಮ ಸ್ವ ಇಚ್ಛೆಯಿಂದ ಪೊನ್ನಣ್ಣನವರ ನಿವಾಸದ ಗೃಹ ಕಚೇರಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರ್ತೇವೆ. ಮತ್ತು ಪತ್ರಿಕೆಯಲ್ಲಿ ಬಂದಂತಹ ಸುದ್ದಿಗಳು ಸುಳ್ಳಾಗಿರುವುದು ನಮಗೆ ಗೊತ್ತಿರುವುದಿಲ್ಲ. ನಾವು ನಮ್ಮ ಸ್ವ ಇಚ್ಛೆಯಿಂದ ನಾವು ಕಾಂಗ್ರೆಸ್ ಪಾರ್ಟಿಗೆ ಸೇರ್ಪಡೆಗೊಂಡಿದ್ದೇವೆ. ನಾವು ಕಾಂಗ್ರೆಸ್ ಪಾರ್ಟಿಯಲ್ಲೇ ನಾವು ಮುಂದುವರಿಯಲಿಕ್ಕೆ ನಾವು ಇಚ್ಛಿಸುತ್ತೇವೆ. ಎಲ್ಲರ ಒಪ್ಪಿಗೆಯ ಮುಖಾಂತರ ನಾವೆಲ್ಲ ಮುಂದಿನ ಅಭಿವೃದ್ಧಿಯತ್ತ ನಾವು ಕೈ ಜೋಡಿಸುವಂಥ ಕೆಲಸವನ್ನು ಕೈಗೊಳ್ಳುತ್ತೇವೆ.
ಚೋಯಮಾಡಂಡ ಮಣ್ಣಪ್ಪ ಮಾತನಾಡಿ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವ ಬಗ್ಗೆ ಇದೀಗ ಪತ್ರಿಕೆಗಳಲ್ಲಿ ಕೆಲವರು ಸುಳ್ಳು ಸುದ್ದಿಗಳನ್ನು ಹರಡುತ್ತಿದ್ದಾರೆ. ಇದು ಸತ್ಯಾಂಶವಲ್ಲ. ಸುಳ್ಳು ಸುದ್ದಿಗಳಿಗೆ ಕಿವಿಗೊಡಬೇಡಿ ಎಂದ ಅವರು, ಶಾಸಕರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಇನ್ನೂ ಹಲವರು ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳಲಿದ್ದಾರೆಂದರು.
ಕರೆದಿದ್ದು ಏಕೆಂದರೆ ನಮ್ಮ ಶಾಸಕರಾದ ಸನ್ಮಾನ್ಯ ಎ.ಎಸ್. ಪೊನ್ನಣ್ಣನವರ ಕಾರ್ಯವೈಖರಿಯನ್ನು ಮೆಚ್ಚಿ ನಾವು ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡಿದ್ದೇವೆ. ಇದರಲ್ಲಿ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಮುಂದುವರಿಯಲಿಕ್ಕೆ ಇಚ್ಛಿಸುತ್ತಿದ್ದೇವೆ. ಇದರ ವಿಚಾರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಸುಳ್ಳು ಸುದ್ದಿ ಹರಡ್ತಾ ಇದೆ. ಇದಕ್ಕೆ ಯಾವುದಕ್ಕೂ ಸತ್ಯಕ್ಕೆ ದೂರವಾಗಿದ್ದು ಇದರಲ್ಲಿ ಯಾರು ಕಿವಿ ಕೊಡುವ ಅಗತ್ಯವಿಲ್ಲ.
ಮುಕ್ಕಾಟಿರ ಚಿದಾನಂದ ಗೌಡ ಮಾತನಾಡಿ, ನಾವು ಶಾಸಕರ ಕಚೇರಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವುದು ನಿಜ. ಬಳಿಕ ಪಕ್ಷಕ್ಕೆ ಸೇರ್ಪಡೆಗೊಂಡವರಲ್ಲಿ ಇಬ್ಬರು ವ್ಯಕ್ತಿಗಳು ಇದೀಗ ಮರಳಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಅದು ಅವರ ವೈಯಕ್ತಿಕ ವಿಚಾರವಾಗಿದೆ. ಆದರೆ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿಲ್ಲ ಎಂಬ ಹೇಳಿಕೆ ನೀಡ್ತಾ ಇರುವುದು ಸರಿಯಲ್ಲವೆಂದರು.
ನಾವೆಲ್ಲ ಸೇರಿದ್ದೇವೆ ಮರದೊಂಡ ಗ್ರಾಮದಲ್ಲಿ. ನಾನು ಚಿದಾನಂದ ಗೌಡ, ನಾನು ಸೇರಿದ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ. ನಾನು ಏನಂದರೆ ಅವರ ಅಭಿವೃದ್ಧಿ ನೋಡಿ ಸೇರಿದ್ದೀನಿ, ಅವರ ಕೆಲಸ, ಅವರ ಕಾರ್ಯವೈಖರಿ ನೋಡಿ ಸೇರಿದ್ದೀನಿ. ಲವ ಚಿನ್ನಪ್ಪ ಆಗಲಿ, ಕಲ್ಯಾಣ ಸಂಪ ಅವರಾಗಲಿ, ಅವರೆಲ್ಲ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಏನಂದರೆ ಅವರ ಅಭಿವೃದ್ಧಿ ನೋಡಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟಿದ್ದಾರೆ. ಅದರ ಮಾರ್ಗಸೂಚಿಯಲ್ಲಿ ನಾವು ಸೇರಿದ್ದೇವೆ.
ಗೋಷ್ಠಿಯಲ್ಲಿ ಚೋಯಮಾಡಂಡ ಮಂದಣ್ಣ, ಗಣಪತಿ ಪೂವಯ್ಯ, ಸುಬ್ರಮಣಿ, ಕೈಬುಲಿರ ಸಂತೋಷ್, ಕೆಡಿಪಿ ಸದಸ್ಯ ಬಾಚಮಂಡ ಲವಾಚಿಣ್ಣಪ್ಪ, ವಲಯಾಧ್ಯಕ್ಷ ಕಲಿಯಂಡ ಸಂಪನಯ್ಯಪ್ಪ, ಬೂತ್ ಅಧ್ಯಕ್ಷ ಚೋಯಮಾಡಂಡ ಪೂಣಚ್ಚ, ಅನ್ನಡಿಯಂಡ ಚಂಗಪ್ಪ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಜಕರಿಯಾ ನಾಪೋಕ್ಲು.